ಗಣೇಶ್ ಅಂತ.
ಇವತ್ತು puneeth rajkumar birthday ಇವತ್ತು ಎಲ್ಲ ಕಡೆ ಹಬ್ಬದ ರೀತಿಯಲ್ಲಿ ಮಾಡ್ತಾ ಇರ್ತಾರೆ, ಏನು ಹೇಳ್ಕೊಂಡಿದ್ದೀರಾ ಸರ್?
ಸರ್, ನಾವು 4 ವರ್ಷದಿಂದ ಮಾಡ್ತಾ ಇದ್ದೀವಿ. ಅಪ್ಪು ಸರು ನಮ್ಗೆಲ್ಲರಿಗೂ ಇನ್ಸ್ಪಿರೇಷನು, ಇಲ್ಲಿರೋರು ಎಲ್ಲ ಹುಡುಗರಿಗೂ ಇನ್ಸ್ಪಿರೇಷನು. ಆಮೇಲೆ ಅವ್ರ ಬರ್ತಡೇನ ನಾವು ಒಂದು ಹಬ್ಬದ ಥರ ಆಚರಣೆ ಮಾಡ್ತೀವಿ. ಆಮೇಲೆ ಅವ್ರ ಬರ್ತಡೇ ದಿವಸ ನಾವು ಒಂದು ಕೈಲಾದಷ್ಟು ಜನಕ್ಕೆ ಅನ್ನದಾನ ಮಾಡ್ತೀವಿ, ಮತ್ತು ಕೇಕ್ ಕಟಿಂಗ್ ಮಾಡ್ತೀವಿ, ಸಂಜೆ ಈ ಥರ ರಸಮಂಜರಿ ಕಾರ್ಯಕ್ರಮಗಳು ಮಾಡ್ತೀವಿ. ಇವತ್ತು ಈ ವರ್ಷದಿಂದ ಒಂದು ಹೊಸ ಕಾರ್ಯಕ್ರಮ ಶುರು ಮಾಡಿದ್ದೀವಿ, ಸ್ಕೂಲ್ ಮಕ್ಕಳಿಗೆ ಹೆಲ್ಪ್ ಮಾಡೋದು. ನಮ್ಮ ತಂಡದಿಂದ ಒಂದು ಸಣ್ಣ ಮೊತ್ತ ಸಹಾಯನ ನಾವು ಮಾಡಿದ್ದೀವಿ
ಏನು ಹೆಲ್ಪ್ ಮಾಡಿದ್ದೀರಾ, ಏನು ಸಹಾಯ ಮಾಡಿದ್ದೀರಾ,
ಸರ್. ಒಂದು ಕಂಪ್ಯೂಟರ್ ಸ್ಕೂಲ್ಗೆ ಏನೋ ಒಂದು ಎಕ್ವಿಪ್ಮೆಂಟ್ ಬೇಕಿತ್ತು, ಅದನ್ನೆಲ್ಲ ಹೆಲ್ಪ್ ಮಾಡಿದ್ದೀವಿ ಸರ್.
ಎಷ್ಟು ಜನಕ್ಕೆ ಮಾಡಿದ್ದೀರಾ?
ಸರ್, ಆ ಸ್ಕೂಲಲ್ಲಿ ಬೇಕಾಗಿದ್ದು ಕಂಪ್ಯೂಟರ್ ಎಕ್ವಿಪ್ಮೆಂಟಿಗೆ ಮಾಡಿದ್ದೀವಿ.
ಕಂಪ್ಯೂಟರ್ ಅಲ್ಲ, ಎಷ್ಟು ಜನಕ್ಕೆ ಬೇರೆ
800 ಜನ ಮಕ್ಕಳಿಗೆ ಸರ್. ಸರ್, ಇದೇ ಥರ ಕಂಟಿನ್ಯೂಸ್ ಆಗಿ ನಡೆಯುತ್ತೆ, ಇನ್ನು ತುಂಬ ದಿನ ಕಂಟಿನ್ಯೂ. ಅದು ನಮ್ಮ ಕೈಲಾದಷ್ಟು ದಿವಸನೂ ನಾವು ಮಾಡ್ತೀವಿ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ನಮ್ಮ ಅಪ್ಪು ಬಾಸ್ಗೆ, ನಮ್ಮ ಅಪ್ಪು ಬಾಸ್ಗೆ. ಅವ್ರ ಪ್ರೋಗ್ರಾಮ್ ಮಾಡ್ತಾರೆ ಕಿರಣ್ ಅಣ್ಣಂಗೆ, ಅವ್ರ ಪ್ರೋಗ್ರಾಮ್ ಮಾಡ್ತಾರೆ ಕಿರಣ್ ಅಣ್ಣಂಗೆ, ನಮ್ಮ ಪ್ರದೀಪ್ ಅಣ್ಣಂಗೆ, ಅಭಿ ಅವ್ರಿಗೆ.